ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ನೋಡಿ ಸೂರ್ಯ ಹೆಂಗೆ ಬಂದಿದ್ದಾನೆ, 7 ಗಂಟೆ ಆಯಿತು. ಇವಾಗ ಎದ್ದಿದ್ದೀವಿ ನೋಡಿ. ನಿನ್ನೆಲ್ಲ ಜಾತ್ರೆ ಮಾಡಿ ಕೆಲಸ ಮಾಡಿ ಸುಸ್ತಾಗಿಬಿಟ್ಟಿತ್ತು. ಇವತ್ತು 7 ಗಂಟೆಗೆ ಎದ್ದೇವು ನೋಡ್ರಿ. ನೋಡ್ರಿ ನನ್ನ ಮಗಳು ಪಾಪ ಗಂಡ ಮನೆ ಮಾಡಿ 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 ಬ್ಯಾಸರ ಆಗಿತ್ತು, ಅವ್ರ ಮನೆಗೆ ಬಂದದ ಕುಂತ್ರವ ಅಂತಂದ್ರೆ ಇಲ್ಲಿನ ಕೆಲಸ ಮಾಡಕತ್ತಾಳ ನೋಡ್ರಿ. ಇಷ್ಟು ಎಲ್ಲ ಇದು ಕಸ ಹುಡುಗಿಗಳ. ಐ ಮಕ್ಕ ತೋರಿಸ್ಲೇ, ಮಕ್ಕ ತೊಳ್ಕೊಂಡಲ್ಲ ಈಗ ಗುಂಡ್ಯಾ ಕೋಯಿ ಮಿಲ್ ಗಯಾ. ನೋಡ್ರಿ ಇದೆಲ್ಲ ಅಂಗಳ ಕಸ ಹುಡುಗಿಗಳ ಇಲ್ಲಿ ಮತ್ತು ಅಲ್ಲಿ ನಮ್ಮ ಅಂಗಡಿ ಮುಂದೆ ಎಲ್ಲ ಒಟ್ಟು ಅಂಗಳ ಕಸ ಹುಡುಗ ನೋಡ್ರಿ. ಇದು ಇಟ್ಟು ಎಲ್ಲ ಕಸ ಹುಡುಗಳ ಕುಂದ್ರವ ರೆಸ್ಟ್ ತಗೋರವ 2 ದಿನ ಅಲ್ಲಿ ಹೋಗಿ ಗಂಡ ಮನೆ ಮಾಡೋದೇ ಐತೆ ಐತೆ ಯವ್ವ. ಪಾಪ ಮಾಡಿ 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 ಬ್ಯಾಸರ ಆಗ್ಯದ್ರಿ ಇದು ಗಂಡ ಮನ್ಯಾಗ.
ಗಂಡನ ಮನೆಗೆ ಹೋದ್ಮೇಲೆ ಮಾಡ್ತಿ ಮತ್ತ ಗಂಡನ ಮನೆಗೆ ಹೋದ್ಮೇಲೆ ಏನ್ ಮಾಡ್ತಾಳ?
ಏನು ಮಾಡ್ತಾ ಪಾಪ ಬ್ಯಾಸರ ಆಗ್ಯದ ಭಾಳ. ಪೋರಿ ಭಾಳ ತ್ರಾಸ ಕೊಟ್ರ ಅದಕ್ಕೆ. ಗಂಡ ಮನೆ ಭಾಳ ತ್ರಾಸದವ ಇದಕ್ಕೆ. ನಮ್ಮ ಅಪ್ಪನೂ ಕಿಟ್ ಕಿಟಿ ಕೊಡ್ತಾಳ, ನಮ್ಮ ಅವ್ವನು ಕಿಟ್ ಕಿಟಿ ಕೊಡ್ತಾಳ, ನಮ್ಮ ತಮ್ಮನೂ ಕಿಟ್ ಕಿಟಿ ಕೊಡ್ತಾಳ.
ಇಲ್ಲ, ಹತ್ತಕ್ ಕಿಡಿಕಿಡಿ ಕೊಡಲ್ಲ.
ಎಕಡೆ ಸಹಿಸ್ಕೋಬೇಕು ಪೋರಿ, ತ್ರಾಸ ಭಾಳದವ ಪೋರಿಗೆ. ಅದಕ್ಕೆ ಬಾಯವ್ವ 2 ದಿನ ರೆಸ್ಟ್ ತೊಳಕತ್ತಿಗತ್ತಿಲ್ಲಿ ಅತ್ತೆ ಕರ್ಸ್ಕೊಂಡಿನಿ ನೋಡ್ರಿ.
ಇಲ್ಲೊಂದು ರಸ್ತೆ ಒಳಗೆ ಕಸ ಹುಡುಗ ಹುಡುಗ.
ಏ ಹೆಣ್ಮಕ್ಳು ತವ್ರ ಮನೆಗೆ ಬಂದಿಂದ ರೆಸ್ಟ್ ಮಾಡಲ್ಲಪ್ಪ, ತಾಯಿ ಮ್ಯಾಗ ಕನಕರು ತೋರಿಸ್ತಾರ, ರೆಸ್ಟ್ ಮಾಡಂಗಿಲ್ಲ ಹೌದಿಲ್ಲವ? ರೆಸ್ಟ್ ಮಾಡಲ್ಲ, ತಾಯಿ ಮಾಡ್ತದ ಅಂತೇಳಿ ಮತ್ತೆ ತವ್ರ ಮನ್ಯಾಗನು ಮಾಡ್ಬೇಕಾಗ್ತದ ಹೌದಿಲ್ಲ?
ತಾಯಿ ಇದ್ರ ಸೆಟ್ಟ ಬರ್ತದ ನಮ್ಮ ಅಕ್ಕಗ.
ಹ್ಞೂ
ಹಂಗೆ ಹೊಡ್ತಾಳ ಸುಂಗಟಣ ಸುಂಗಟಣ.
ದೊಡ್ಡವನ್ ಕಣ್ ಕೆಂಪಾಗ್ಯಾವ.
ನಿದ್ದಿಗೆ ತೋರ್ಸ್ಲೇ. ಗುಡ್ ಮಾರ್ನಿಂಗ್ ಹೇಳ ಎಲ್ರಿಗೂ. ಐ ನಾಟಕ ಮಾಡ್ಬೇಡ, ನೀ ಹೇಳ ಪುಟ್ಟಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಏ ಮುಖ ಕೊಟ್ಟು ಹೇಳ್ಬೇಕು, ಹೇಳು. ಎಲ್ಲರಿಗೂ ಶುಭೋದಯ. ಸಾಕ ನಾಚಿಕ್ ಬರ್ಲಕತ್ತ. ಅಯ್ಯ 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 ಮುಖ ತೊಳ್ಕೊಂಡು ಹೊಳೆ ಮುಖ ಅನ್ಲಿ ಅದ್ರಾಗೆ. ತೆಗಿ ಆಸಿ ತೆಗಿ ನೋಡಮ್ಮ, ಆಸಿಗೆ ಮಡ್ಚು ಗುಂಡೆ ಮಡ್ಚು.
ಮಚ್ಚಕ್ ಬರಲ್ಲ.
ನಮ್ಮ ಆಕಾಶ ಏನೋ ಮಕ್ಕೊಂಡದ್ ನೋಡ್ರಿ. ಗುಂಡೆ ನೀ ಮಾಡಿ ಮಾಡಿ ಸುಸ್ತಾಗಿಲ್ಲ? ನಿನ್ನ ಗಂಡನ ಮನೇನೂ ಒಂದೇ, ತವ್ರ ಮನೇನೂ ಒಂದೇ. ನೀನು ನಿಮ್ಗೇನೇ ಇಲ್ಲ, ನಿಮಗೆ ಒಂದೇ ಮನೆ, ನಿಮ್ಗೆ ಒಂದೇ ಮನೆ, ನಿಮ್ಗೆ ಹುಟ್ಟೋದು ಬೆಳೆಯೋದು ಒಂದೇ ಮನೆ ನೀವು.
ಆರ ಅಂದೇ ಮನಿ ನಾವು ಅದೇ.
ನಿಮಗೆ ಎರಡೆರಡು ಮನೆ ನಮಗೆ ಗೊತ್ತಂದ್ರೆ ಒಂದು ತವ್ರ ಮನೆ, ಒಂದು ಗಂಡ ಮನೆ. ಪಾಪ ರೆಸ್ಟ್ ಮಾಡ್ಯಾವ, ಇನ್ನೊಂದು 4 ದಿನ ಇರಕತ್ತಿ ರೆಸ್ಟ್ ಮಾಡ್ಯಾವ.
ಕರ್ಯಾಕ್ತಾ ಫೋನ್ ಹಚ್ ಮಮ್ಮಿ.
ಫೋನ್ ಹಚ್ಚಿ ಕರ್ಯಾಕತ್ತಾರಲ್ಲ ಯಾಕ?
ಊರಿಗೆ ಬಾ, ಊರಿಗೆ ಏಸು ಆಗ್ತಿ ಅಂತ.
ಮತ್ತು ಟ್ಯೂಷನ್ ದೇವೇಂದ್ರ ತಾತ ಏನೋ ಅನ್ನಲ್ಲ ಅಲ್ಲಿ, ಏನ ಬೇರೆ ಇರ್ತಾರ ಅವ್ರು ಕಲ್ಸಲ್ಲ.
ಬೇರೆ ಟೀಚರ್ ಇರ್ತಾರೆ.
ಅಲ್ಲೋಡು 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 ಅಲ್ಲೋಡು, ಕ್ವಾಣ ಕ್ವಾಣ ಆಗ್ಯದ,
ಕಾಡಂದಿ ಕಾಡಂದಿ
ಕಾಡಂದಾಗ್ಯದ ಅದು, ಕ್ವಾಣ ಕ್ವಾಣ.
ಕಾಡಂದಿ ಅದೇನು ಕಾಡಂದಿ.
ಎಂತೂ ಹೆಂಗೆ ದನ ದನ ತಿರ್ಗಾಡ್ದಂಗೆ ಆತವ ನೋಡು.
ಅದಕ್ಕೆ ತಂಡಿ ಮುಂಜಿ ಮುಂಜಾನೆ ಎಕಡೆ ಬೇಕೋ ಆ ಕಡೆ ತಿರ್ಗಾಡ್ತಾವು.
ಅದಕ್ಕೆ ರೀ ನಾ ವಿಡಿಯೋಕ ನನ್ನ ಮಗಳು ಬಂದಳು ಜಾತ್ರೆಗೆ, ಇಷ್ಟು ದಿನ ಗಂಡ ಮನೆಗಿದ್ಲು ಅಂತೇಳಿ ಟೈಟಲ್ ಕೊಟ್ಟಿದ್ದೆ. ಇದಕ್ಕೆ ನೋಡ್ರಿ. ಒಂದಿನ ಇವನಿಗೆ ಹುಷಾರಿದ್ದಿದ್ದಿಲ್ಲ, ಟ್ಯೂಷನ್ಗೆ ಹೋಗೋದು ಬಿಟ್ಟಿದ್ದ. ಬಿಟ್ಟದ್ದಕ್ಕೆ ಈಕಿಗೆ ಸಿಟ್ಟು ಬಂದಿತ್ತು. ಈಕಿಗೆ ಹೋಗಂದ್ರೆ ಟ್ಯೂಷನ್ಗೆ, ಅದಕ್ಕೆ ನನಗೂ ತ್ರಾಸು ಭಾಳ ಅದ, ನಾ ಯಾರ ಮುಂದೆ ಹೇಳ್ಬೇಕು ತ್ರಾಸು. ಅವನಿಗಿದ್ರ ಟ್ಯೂಷನ್ ಬಿಡಿಸ್ತೀರಿ, ನನಗೂ ತ್ರಾಸು ಕಿಲ್ಲಿಗೆ ಬಂದು ನನಗೂ ಕುತ್ತಿಗೆದ ಯಾರ ಮುಂದೆ ಹೇಳ್ಬೇಕಂತ ಅಂದ್ಲಂತ. ಅದಕ್ಕೆ ನಗು ನಗು ನಕ್ಕೇವು ನಾವು. ಅದಕ್ಕೆ ಯಾಕ ಹಿಂಗಲ್ಲಕತ್ತಾಳವ ಅಂತಂದ್ಲು ನಮ್ಮ ತಂಗಿ. ಅದಕ್ಕೆ ಬಾರವ 2 ದಿನ ತವ್ರ ಮನೆಗೆ, ಗಂಡ ಮನೆಗೆ ಎದ್ಕೊಂಡು ತ್ರಾಸು ಭಾಳ ಅದ. ರಾತ್ರಿ ನಮ್ಮ ಅಪ್ಪ ಕಿಟ್ ಕಿಟ್ ಕೊಡ್ತಾನ, ಹಗಲಿ ನಮ್ಮವ್ವ ಕಿಟ್ ಕಿಟ್ ಕೊಡ್ತಾಳ. ಹಗಲತ್ತ ಅವ ಶಿವಮಾಮಗಿದ್ರೆ ಹಾಕೊಂಡು ಇಬ್ರು ಕೂಡ ಜಜ್ತಾರ. ಅದಕ್ಕೆ ಬಾರವ ತವ್ರ ಮನೆಗೆ 2 ದಿನ ರೆಸ್ಟ್ ಮಾಡಿ ಹೋಗಕತ್ತಿಗತ್ತ ಅಂತ ಅಂತೀನಿ ನೋಡ್ರಿ. ಎಷ್ಟು ಕಾಮಿಡಿ ಮಾಡ್ತಾವ ಮಕ್ಕಳ ಮಾತೊಳಗೆ, ಎಷ್ಟು ನಗು ಬರ್ತದ ನಮಗೆ. ಇಟ್ಟಿಟ್ಟೆ ಅದಾವ, ಘನ ಬೆರಕೆ ಅದಾವ ರೀ ಇವು, ಘನ ಬೆರಕೆ ಅದಾವ, ಘನ ಇದದಾವ. ಸಾಲ್ಯಾಗನು ಅಷ್ಟೇ ಹುಷಾರದಾರ. ಈಕಿಕಿನ ಅವ ಭಾಳ ಹುಷಾರದಾನ ರೀ ಸಾಲಿ ಒಳಗೆ, ಎಲ್ಲ ಓದ್ತಾನೆ ರೀ. ಇಟ್ಟದ ನಾವು ಎಲ್ಲ ಓದ್ತಾನೆ ನೋಡ್ರಿ ಅವ. ಎಲ್ಲ ಏನು ಕೊಡ್ರಿ ಎಲ್ಲ ಒಟ್ಟು ಓದ್ತಾನ ಅವ. ಬಾಯಿಗೆ ಬಾಯಿ ಹತ್ತಲ್ಲ, ತುಟಿಗೆ ತುಟಿ ಹತ್ತಲ್ಲ, ಹಂಗೆ ಮಾತಾಡ್ತಾನವ. ಈಕಿ ಸ್ವಲ್ಪ ಎಬಡ, ಸ್ವಲ್ಪ ತಟ್ಟಸ್ತಾಳೆ ಈಕಿ ಮಾತು. ರ ಡ ಅಲ್ಲಕ್ಕೆ ಬರಲ್ಲ ಈಕಿಗೆ.
ರಡ ರಡ
ರ ಡ ಡ
ರಟಾಯಿಕ ಡ ಡ್ರ.
ಡ ಟ್ರ. ಏ ಸ್ವಲ್ಪ ಒಳ್ಳಾಕತ್ತದ ಈಗ, ಸ್ವಲ್ಪ ಒಳ್ಳಾಕತ್ತದ ಈಗ.
ಫಸ್ಟ್ ಸಣ್ಣಕ್ಕಿದ್ದ ಮಾಡ್ತಿದ್ರು.
ಡ್ರ ಅಲ್ಲಕ್ಕೆ ಬರ್ತಿದ್ದಿಲ್ಲ, ರ ಅಲ್ಲಕ್ಕೆ ಬರ್ತಿದ್ದ, ಜ ಜ ಜ ಅಂತಿಲ್ಲ, ಡ ನ ರಿ ಅನ್ನ ಅಲ್ಲಕ್ಕೆ ಬರ್ತಿದ್ದಿಲ್ಲ. ಏ ಈಗ ಒಳ್ಳಾಕತ್ತದ, ನ್ಯಾಲಿಗೆ ಒಳ್ಳಾಕತ್ತದ ಈಗ.
ಹೊರಸ್ಕೊಂತ ತಾನೇ.
ಒಳ್ಬೇಕು ಒಳ್ಬೇಕು. ಇವ್ ನೋಡ್ರಿ, ಏನು ಕೊಡ್ರಿ ಕೈಯಾಗ ಒಂದು ಲಗ್ನ ಪತ್ರ ಕೊಡ್ರಿ, ಒಂದು ಬುಕ್ ಕೊಡ್ರಿ, ಎಲ್ಲ ಓದ್ತಾನ ನೋಡ್ರಿ ಇವ. ಹಗುರ್ ಇಲ್ಲ ಇದು, ಹಗುರ್ ಗಡಿ ಆಗಲ್ಲ ಇದು, ಇದು ಭಾಳ ಇದದು ಇದು.
ಇದು ಜೊತೆ ಮಾತಾಡ್ಕೋತ ನಾವೇ ನಗ್ಬೇಕಂತ ನಮ್ ಗಡಿ
ಮಾತಿಗೆ ಮಾತು ಯಾರು ಹೆಂಗೆ ಮಾತಾಡ್ತಾನ ಅವ್ರ ಮಾತು ಅವ್ರ ಕೈಯಾಗ ಕೊಟ್ಟು ಬರ್ತಾನೆ, ಹಂಗದ ನೀವ. ಹಗುರ ಇಲ್ಲ ಇವ.
ಮಾತಾಡ್ತಿದ್ರ ಆನ್ ಗುಡಾನೆ ಕಟ್ಟಿತಾ ಇರ್ಬೇಕು ಮಾತ.
ನಾನು ಬರೇ ಮಗಳಿಗೊಬ್ಬಕಿಗೆ ಕರ್ಕೊಂಬರ್ಬೇಕಂತಕ್ಕೆ ನಾವು ಪ್ಲ್ಯಾನ್ ಹಾಕಿದ್ದೆ. ಅವ ಏನು ಅದಕ್ಕೆ ಮಗಳಿಗೆ ಆಟೆ ಕರ್ಕೊಂಬರ್ಬೇಕಂತ ನಾವು ಪ್ಲ್ಯಾನ್ ಹಾಕಿದ್ದೆವು.
ಪ್ಲಾನ್ ಕೆಡ್ಸಾಕ್ಬಿಟ್ಟೆ ನಾನೇ.
ಇವ ಇದ್ದು ರಾತ್ರಿ ಕುತ್ಕೊಂಡು ಅಳಕತ್ತಿದ್ನಂತ.
ಪ್ಲಾನ್ ಕೆಡಸಾಯ್ತು.
ಕರಿತು ರಾತ್ರಿ ಕುತ್ಕೊಂಡು ಯಾಕೆ ಅಳಕತ್ತಿದ್ದಲೇ?
ಕೆಡ್ಸಕ ಗೊತ್ತಿತ್ತು, ನಾ ಮೊದ್ಲೇ ಗೊತ್ತಿತ್ತು ಅಕ್ಕ.
ಏನು ಕೆಡ್ಸಕ್ಕ ಪ್ಲ್ಯಾನ್ ಕೆಡ್ಲಕ್ಕ ಏನದ? ಮತ್ತು ನೀವೇನು ಅಲ್ಲೇ ಕೂತ್ರಿ? ನಾನು ಬಂದೆಲ್ಲ ಮತ್ತು ನೀನು ಅಳಕತ್ ನಂತರ ರಾತ್ರಿ ಕುತ್ಕೊಂಡಿವ ಯಾಕೆ ಅಳ್ತೆಪ್ಪ, ಮತ್ತೆ ಹೊಟ್ಟೆ ಕಡ್ಲಕತ್ತೇನೋ ಅಂತ ಅವ್ರ ಮಮ್ಮಿ ಕೇಳಿದ್ರೆ ನಾನು ಹೋಗ್ತೀನಿ ದಡಮ್ಮನ ಊರಿಗೆ ಅಂತ ಹೇಳ್ತಾನಂತ. ಅದಕ್ಕೆ ಮತ್ತೆ ಇದ್ರಗಡೆ ಅಯ್ಯ ಬಾರ ಯಪ್ಪ ಮಮ್ಮಿ ಅನ್ಬಾರ್ದು, ಬಂದ ಬಳಕ ಮಮ್ಮಿ ಅನ್ಬಾರ್ದು ಅಂತ ಏಕೆ ಅಂದೆ ನಾನು. ಇದೇ ಫಸ್ಟ್ ಟೈಮ್ ನೋಡ್ರಿ ಅವ್ರ ಅವ್ವ ನಾವ ಬಿಟ್ಟಿರೋದಂದ್ರೆ, ಹೊಟ್ಟೆ ಬಿಟ್ಟಿರಲ್ಲ ಅವ್ರ ಅವ್ವ ನಾವ.
ನಾನು ಸಣ್ಣಕ್ಕಿದ್ದಾಗಲೇ ಬಿಟ್ಟಾರಿ.
ಈಕಿ ಒಂದು 2 ವರ್ಷನಕ್ಕಿದ್ಲು ಅವಾಗೆ ನಮ್ಮ ಬಲೆಕಿದ್ಲಿಕ್ಕಿ.
ಮತ್ತ ಅಮ್ಮನೂರಾಗ ಹೋದ್ವಿ.
ಅವಾಗ ತೆಳ್ಳಗಿದ್ಲಕ್ಕಿ, ತೆಳ್ಳಗೆ ಕಿಟ್ಟೆ ಕಿಟ್ಟಿದ್ಲು.
ನಾವು ಡುಮ್ಮಕ್ಕಿದ್ದೆ ಅವಾಗ, ಡುಮ್ಮಕ್ಕಿದ್ದಿನ.
ನೀ ಡುಮ್ಮಕ್ಕಿದ್ದಿ, ತೆಳ್ಳಗಾಗಿದ್ದಿ. ಆಕಿ ತೆಳ್ಳಗಿದ್ಲು, ದಪ್ಪಗ್ಯಾಳ. ಇಲ್ಲಿ ಪುಟ್ಟಿ ಕಲಾಟಿ ಜೋತ್ ಬೀಳು ಅಂತ ಹೇಳಿಲ್ಲ.
ದಪ್ಪಕ್ಕಿದ್ದ ತಳ್ಳಗಾದ.
ಬೆಡ್ರೂಮ್ನಾಗ ಹೋಗಿ ಕುರ್ಚಿ ಮ್ಯಾಗ ಬೆಡ್ರೂಮ್ನಾಗ ಕಲಾಟಿಗೆ ಸ್ವಲ್ಪ ಜೋತ್ ಬೀಳು ಜರ, ಜೋತ್ ಬೀಳು ಜರ ಹೈಟ್ ಆತದಿ. ಹಾಂ, ಜೋತ್ ಬೀಳ್ಬೇಕು, ವಲ್ಲನ್ ಮಾಡ ಜೋತ್ ಬೀಳ್ಬೇಕು ಜರ ಹೈಟ್ ಆತದಿ. ಇಲ್ಲಿಕ ಇಷ್ಟ ಗಿಡ್ಡ ಕುದುರ್ತೀನಿ ನೋಡು,
ಹಿಂಗೆ ಮೈ ಕರಗುತ್ತದ.
ಜೋತ್ ಬೀಳ್ಬೇಕು.
ಅಲ್ಲಿ ಬೆಂಗಳೂರಿದಾಗ ವಾಕಿಂಗ್ ಹೋಗ್ತಿದ್ವಿ.
ವಾಕಿಂಗ್ ಹೋಗ್ತೀನಿ ಮುಂಜಾನೆ 5 ಗಂಟೆಗೆ.
ನಾವೆಲ್ಲ ಸಣ್ಣವರಿದ್ದಾಗ ಎತ್ತರ ಇದ್ದೆವು, ಈಗ ದೊಡ್ಡವರಾಗಿ ದಪ್ಪಾಗಿ ಗಿಡ್ಡಕ್ಕಾಗಿ
ಮಮ್ಮಿನೂ ತೆಳ್ಳಗಿದ್ಲ ಅವಾಗ.
ದಪ್ಪ. ನಿಮ್ಮ ಮಮ್ಮಿ ಭಾಳ ತೆಳ್ಳಗಿದ್ಲು ಅವಾಗ.
ದಡಮ್ಮ ನೀನ್ ಲಗ್ನದಾಗೆ ತೆಳ್ಳಗಿದ್ಲು ಮಮ್ಮಿ.
ನನಕಿನ ತೆಳ್ಳಗಿದ್ಲು ನಿಮ್ಮ ಮಮ್ಮಿ. ನನಕಿನ ತೆಳ್ಳಗಿದ್ಲು. ಇನ್ನು ನಾನು ಯಾವಾಗಲೂ ಸ್ವಲ್ಪ ಗುಂಡಕ್ಕೆ ಇದ್ದೆ.
ಬೆಂಗಳೂರು ಹೋದ್ಮೇಲೆ ನೀರ್ ಚೇಂಜ್ ಆಯ್ತು, ದಪ್ಪ ಆಗ್ಬಿಟ್ಲು ಮಮ್ಮಿನು.
ಈಗ ಮಮ್ಮಿ. ಬೆಂಗಳೂರು ಒಂಚೂರು ದಪ್ಪಗಾಗ್ಬಿಟ್ಟ.
ಬೆಂಗ್ಳೂರು ನೀರು ಏನನ್ನೋದು ಅದು ವಾತ ಹೆಂಗ ಬರೇ ಕೊತ್ತಂಬರಿ, ಆಲೂಗಡ್ಡೆ ಮತ್ತು ಸ್ವಲ್ಪ ಹೊರಗಿಂದ ಯಾವ್ದಾರ ಜಂಕ್ ಫುಡ್ ತಿಂದ್ರೆ ಮುಗೀತು.
ಫಿಲ್ಟರ್ ನೀರೇ ಬರೇ.
ನಾವು ಏನು ತಿನ್ನಲ್ಲ ಅಂದ್ರೆ ನಮ್ದು ಹಿಂಗೈತಿ. ನಂದೇ ಬೇರೆ, ನಿಮ್ಮ ಮಮ್ಮಿದೇ ಬೇರೆ.
ನಮ್ಮ ಮಮ್ಮಿ ಇಟ್ಟಾಗ
ನಡ್ರಪ್ಪ ಚಾ ಮಾಡಮ್ಮ.
ಅಲ್ಲ
ಹಾಲು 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 ತೊಂಬರ್ರಿ, ಹಾಲು ಹಾಲು.
ಪೈಸಾ
ತೊಗೊಂಬರ್ತೀನಿ ನಾ ಒಬ್ಬನೇ ಹೋಗ್ತೀನಿ ಇವತ್ತು.
ಅಯ್ಯ ಒಬ್ಬನೇ ಯಾಕೆ ಹೋಗ್ತಿದ್ದಿ, ಇಬ್ರು ಕುಡುವರಿ.
ಒಬ್ಬನೇ ಹೋಗ್ತೀನಿ.
ಅಲ್ಲಿ ದೇವ್ರಿಗೆ ಹೊಂಟಿ.
ಓಡ್ಕೋತ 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 ಹೋಗೋದದ, ಓಡ್ಕೋತ ಓಡ್ಕೋತ ಹೊಟ್ಟೆ ಈ ಕಣ್ಣು ಮುಚ್ಚಿ ಕಾಣ್ತಾ ಇದ್ದಾಗ ಹಾಲು ತೊಗೊಂಬಂದು ಇಲ್ಲೇ ಇರ್ತಾವೆ ನೋಡ್ರಿ.
ಅಲ್ಲಿ
ಮತ್ತೆ ನೋಡಿದ್ರೆ ಅಲ್ಲಿ ಗುಡಿಬೇಲೆಕದವ ಹಾಲಿನ ಕೊಡೋರ್ ಮನೆ ದೂರದ. ಕಾಲು ಕಿತ್ತಿದ ಅಂದ್ರೆ ಸುಮ್ ದೊಡ್ಡ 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 ದೊಡ್ಡದು ಒಡದೆ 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 ಇಂಥ ಪಾರದ ಇದು. ಮತ್ತೆ ಸೀದಾ ಇಲ್ಲೇ ಬಂದೇ ನಿಂದಿರ್ಬೇಕು. ಏ ರನ್ನಿಂಗ್ ರೇಸ್ಗೆ ಹಚ್ಬೇಕಲ್ಲ ಗುಂಡ್ಯಾ ನಿನ್ನ, ನೀನೇ ಫಸ್ಟ್ ಬರ್ತಿದ್ದಿ.
ನಾವು ಅಲ್ಲಿ ಜಾತ್ರೆಗೆ ಎಲ್ಲಾದ್ರೂ ಹೋಗುದ್ ಬರ್ತಾನ.
ಬ್ರಷ್ ಇಟ್ಕೊಂಡ್ ಬರ್ಬೇಕಿಲ್ಲ ನೀವು, ಕೈಲೇ ಸ್ವಚ್ಛ ಆಗೋದಿಲ್ಲ. ಅವು ಗುಂಡ್ಯಾನ ಹಲ್ಲು ಹೊಲಸಾಗ್ಯಾವ ನೋಡವನು. ಹೋರಿ ಹಾಲು ತೊಂಬರ್ರಿ. ಹಾಲು ಅದ ಒಂದಿಷ್ಟು ಚಾ ಮಾಡ್ತೀನಿ. ಚಾ ಕುಡಿದು ಹೋತ್ರೆ ಈಗ ತರ್ತ್ರೆ.
ಈಗ
ಗುಂಡೆ ಕರ್ಕೊಂಡೋದೆ ಅಕ್ಕನ ಏನು ಒಬ್ಬನೇ ತೊಂಬರ್ತಿ?
ಒಬ್ಬನೇ ತೊಗೊಂಬರ್ತೀನಿ.
ತೊಂಬರ್ತೆ ಹೋಗಿ ಒಟ್ಟು.
ದೊಡ್ಡ ನೆನ್ನೆ ಹೋಗಿದ್ದಲ್ಲ, ಹನುಮಪ್ಪ ಗುಡಿ ಬಳಿ ಸೀದಾ ಕೈ ಕಟ್ಕೊ ಹನುಮಪ್ಪ ಗುಡಿ ಹತ್ರ ಹೋಗಾಕ್ತಾನ.
ಅಣ್ಣ ಗುಡಿ ಸೀದಾ ಆ ಕಡೆ ಊರಾಗ ಕಕ್ಕ ಬಲ್ಲದಲ್ಲ ಅಕ್ಕನೇ ಹೋಗ್ತಾಳಂತ ಬಿಡು, ನಾ ಹಣಮಪ್ಪ ಗುಡಿ ಬರ ಹೊಂಟೀನಿ.
ಗುಂಡೆ ಅಂತ ಕಿಸ್ಸಲ್ಲ ಅವಾಗ ಬಂದ.
ಹಣಮಪ್ಪ ರೊಕ್ಕದಲ್ಲ ತಂಬರ್ತಾಳ, ನಾ ಹಣಮಪ್ಪ ಗುಡಿ ನೋಡ್ಕೊಂಡ್ ಬರಕ್ ಹೋಗ್ತೀನಿ.
ಅವ ಹನುಮಪ್ಪನ ಗುಡಿ ಅವ ಒಟ್ಟು ಕಾಲು ಕೆತ್ತಿ ಒಡದೆ ಯಾರು ಕೂಡ ಹೋಗಿರ್ತಾನ ಅವ್ರ ಕೂಡ ಬರೋದು ಗೊತ್ತಿಲ್ಲ ಪಾರಾಗ. ಅವ್ರ ನಾಳೆ ಬಿಟ್ಕೆ ಒಡ್ಡಿ ಬಂದು ಬಿಡೋದು ಮನೆಗೆ.
ಹೇಳೋದಲ್ಲ ಬಿಡೋದಲ್ಲ, ಸುಮ್ಮ ಹಚ್ಚದ್ರ ರನ್ನಿಂಗ್.
ರನ್ನಿಂಗ್ ಅವ್ರು ಅಲ್ಲೇ ಹುಡುಕ್ಯಾಡ ಕೂತ್ಕೊಂಡಿರ್ಬೇಕು. ಹ್ಞೂ ಅಂತದ ಮತ್ತೆ ಪಾರ. ಹೋರಿ ತೊಗೊಂಬರ್ರಿ. ನೋಡ್ರಿ ಬಿಸಿಲು ತಳ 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 ಅಲ್ಲಕತ್ತದ ಬಿಸಿಲು, ಹಾಗೆ ಥಂಡಿನೂ ಐತಿ ನೋಡ್ರಿ. ಎಷ್ಟು ಚಂದ ಬಂದ ನೋಡ್ರಿ ಸೂರ್ಯ. ನೆಟ್ವರ್ಕ್ ನೋಡ್ರಿ ಸ್ನೇಹಿತರೆ, ನೆಟ್ವರ್ಕ್ ಆಫ್ ಮಾಡ್ಲಕತ್ಬಿಟ್ರೆ ಒಟ್ಟೆ ನೆಟ್ ಬರವಲ್ತು. ವಿಡಿಯೋ ಅಪ್ಲೋಡಿಗೆ ನಿನ್ನೆ ಬೆಳಗ್ಗೆ ವಿಡಿಯೋ ಅಪ್ಲೋಡಿಗೆ ಹಾಕಿನಿ, 2 ವಿಡಿಯೋ ಹಾಕ್ಬೇಕಂತ ನನ್ನ ಪ್ಲ್ಯಾನಿಂಗ್ ಇತ್ತು. ರಾತ್ರಿ 7 ಗಂಟೆಗೆ ಅಪ್ಲೋಡ್ ಆಗೈತಿ, ಅಲ್ಲಿವರೆಗೂ ಒಟ್ಟು ಅಪ್ಲೋಡ್ ಆಗಿಲ್ಲ. ಯಪ್ಪ ಇದೇನಂತ ಇದು ಏನು ನೆಟ್ವರ್ಕಿಗೆ ಆಯಿತು ಅಥವಾ ನಂದು YT ಆ್ಯಪಿಗೆ ಏನಾರ ಆಯಿತು ಅನ್ನಂಗಾಗಿತ್ತು ನನಗೆ. ನೋಡ್ರಿ ಒಟ್ಟು ನೆಟ್ವರ್ಕ್ ಬರವಲ್ತು. ವಿಡಿಯೋ ಅಪ್ಲೋಡ್ ಮಾಡೋದು ಕಷ್ಟ ಐತಿ ಸ್ನೇಹಿತರೆ. 5 ದಿನ ನೆಟ್ವರ್ಕ್ ಆಫ್ ಮಾಡಿಬಿಡ್ತಾರಂತ. ಅದ್ರ ಜಾತ್ರೆ ಜನ ಅಲ್ಲ ಜಾಸ್ತಿ ಬಂದಿರ್ತೈತಿ, ಎಷ್ಟು ಜನರಿಗಂತ ಈಡಾಗ್ಬೇಕ್ರಿ ಅದು. ಹಿಂಗಾಗಿ ನಿನ್ನೆ ವಿಡಿಯೋ ಅಪ್ಲೋಡಿಗೆ ಹಾಕೋದು ಭಾಳ ಕಷ್ಟ ಆಗಿತ್ತು. ಹಂಗಾಗಿ 2 ದಿನ ವಿಡಿಯೋ ಅಪ್ಲೋಡ್ ಹಾಕಲ್ರಿ, ಸುಮ್ಮನೆ ನೆಟ್ ಆ ಕಡೆ ಹೋಗಂಗೆ ಹೋಗ್ತಿರ್ತೈತಿ, ಈ ಕಡೆ ವಿಡಿಯೋನ ಅಪ್ಲೋಡ್ ಆಗಂಗಿಲ್ಲ. ಅದಕ್ಕೆ ಸ್ನೇಹಿತರೆ ಒಂದೆರಡು ದಿನ ಬಿಟ್ಟು ಆಮೇಲೆ ಆ ವಿಡಿಯೋ ಅಪ್ಲೋಡಿಗೆ ಹಾಕ್ತೀನಿ. ಓರಿ ಹಾಲು ತೊಂಬರ್ರಿ ಓರಿ. ಓಕೆ ಬಾಯ್ ಹೇಳ್ರಿ ಎಲ್ರಿಗೆ, ಬಾಯ್ ಹೇಳ್ಬಿಡ್ರಿ.
ನಾ ಒಬ್ಬನೇ ಹೋಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್ ಚಾಚಾ.